ನಮ್ಮ ಪೂರ್ವಿಕರು ಉಳಿಸಿಕೊಂಡು ಬಂದಂಥ ಈ ಧರ್ಮವನ್ನು ಉಳಿಸಿ ಮುಂದಿನ ಪೀಳಿಗೆ ಕೊಡುವಂಥ ಜವಾಬ್ದಾರಿ ಯಾರ ಹೆಗಲ ಮೇಲಿದೆ ಅಂದರೆ ಅದು ನಮ್ಮ ನಮ್ಮ ಹೆಗಲ ಮೇಲಿದೆ ನಾವೇ ಆ ಹೊಣೆಗಾರಿಕೆಯನ್ನು ವಹಿಸ್ಕೊಳ್ಬೇಕು ನಾವೇ ಆ ಕೆಲಸವನ್ನು ಮಾಡಬೇಕು ಮತ್ತು ಒಂದಂತೂ ಸತ್ಯ ಪೂಜಿನಿಯರು ಮಾತಾಡ್ತಾ ಇರಬೇಕಾದ್ರೆ ಹೇಳಿದ್ರು ಮನೆಯ ಒಂದೊಂದು ಮಗುವಿಗೂ ಸಂಸ್ಕಾರ ಕೊಡುವಂಥ ಅವಶ್ಯಕತೆ ಇದೆ ದೇಶದಲ್ಲಿ ಸಂಸ್ಕಾರ ಬೆಳೀಬೇಕು ಮತ್ತೊಮ್ಮೆ ಅಂತಹ ಸಂಸ್ಕಾರವನ್ನು ಮನೆ ಮನೆಯಲ್ಲಿ ಮಕ್ಕಳಿಗೆ ಕೊಡುವಂಥ ಕಾರ್ಯ ಧರ್ಮ ಉಳಿಸುವಂಥ ಕಾರ್ಯ ಯಾರಿಂದಾದರೂ ಸಾಧ್ಯ ಆದರೆ ಅದು ತಾಯಿಂದ್ರಿಂದ ಮಾತ್ರ ಸಾಧ್ಯ ಆಗೋದು ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ತಾಯಿಂದ್ರಿಂದ ಮಾತ್ರ ಆಗೋದು ತಾಯಿಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡುವಂಥ ಸಾಮರ್ಥ್ಯ ಇರೋದು ನಾನು ಹೇಳ್ತಾರ್ದಲ್ಲ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂಥ ಮಾತು ಇಡೀ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ತನ್ನ ಅಷ್ಟು ಜನ ಮಕ್ಕಳನ್ನು ಕಳ್ಕೊಂಡಿದ್ದದ್ದ ಗಾಂಧಾರಿ ತಾಯಿ ಕಣ್ಣಿರಿಡ್ತ ಬಂದು ಕೃಷ್ಣನ ಮುಂದೆ ಕೂತ್ಕೊಂಡು ಅಂತಾರೆ ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದ ಪಾಂಡವರ ತಾಯಿ ಕುಂತಿ ತನ್ನ ಮಕ್ಕಳೊಂದಿಗೆ ಬಂದು ಗಾಂಧಾರಿ ತಾಯಿ ಎದುರುಗಡೆ ಕೂತ್ಕೊಂತಾರೆ ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ ಗಾಂಧಾರಿ ತಾಯಿ ಮಕ್ಕಳನ್ನ ಕಳ್ಕೊಂಡ ದುಃಖದಲ್ಲಿ ಯುದ್ಧ ಸೋತಂತ ಕೋಪದಲ್ಲಿ ಕಣ್ಣೀರಿಡುತ್ತ ಮುಷ್ಟಿ ಬಿಗಿ ಹಿಡಿದು ಕಟ್ಟಿದವನೇನೆ ಕೃಷ್ಣನಿಗೆ ಪ್ರಶ್ನೆ ಮಾಡ್ತಾರೆ ಕೃಷ್ಣ ಹೇಳು ನನ್ಗೆ ಯಾಕಿಂತ ಅನ್ಯಾಯ ಮಾಡಿದೆ ಕೃಷ್ಣನಿಗೆ ಅರ್ಥ ಆಗೋದಿಲ್ಲ ತಕ್ಷಣ ಗಾಂಧಾರಿತಾಯಿ ತಾಯಿ ಉತ್ತರ ಕೊಟ್ಟರು ಇಲ್ಲಪ್ಪ ಜಗತ್ತಿನ ನನ್ನ ಮೋಸಗಾರ ಅಂತ ಕರಿಬಹುದು ಜಗತ್ತಿನ ನನ್ನ ಸುಳ್ಳುಗಾರ ಅಂತ ಕರಿಬಹುದು ಆದರೆ ನನಗ್ ಮಾತ್ರ ಸ್ಪಷ್ಟವಾಗಿ ಗೊತ್ತು ನೀನೇ ಭಗವಂತ ನನಗೆ ನನಗ್ಯಾಕಿಂತ ಅನ್ಯಾಯ ಮಾಡಿದೆ ನಾನೇ ನಿಂಗೆ ಕಲ್ಮಣತಲ್ ಪೂಜೆ ಮಾಡಿದ್ನ ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿಲ್ಲ ಇಲ್ಲ ತಾನೆ ನಾನು ನಿನಗೆ ಹೂ ಹಣ್ಣುಗಳಲ್ಲೇ ಪೂಜೆ ಸಲ್ಲಿಸಿದ್ನಪ್ಪ ಅದರಲ್ಲೂ ನಾನು ಮಹಾರಾಣಿಯಾಗಿದ್ದೆ ಇನ್ನು ವೈಭೋಗದಿಂದ ನಿನ್ನನ್ನು ಆರಾಧಿಸ್ದೆ ಆದರೂ ಕೂಡ ನನಗ್ಯಾಕಿಂತ ಅನ್ಯಾಯ ಮಾಡಿದೆ ನನಗ್ ಮಾತ್ರ ಇಷ್ಟು ಕೆಟ್ಟ ಮಕ್ಕಳನ್ನು ಏನಕ್ಕೆ ಕೊಟ್ಟೆ ಕುಂತಿಗೆ ಮಾತ್ರ ಅಷ್ಟು ಒಳ್ಳೆ ಮಕ್ಕಳನ್ನು ಕೊಟ್ಟೆ ಏನಕ್ಕಿಂತ ಅನ್ಯಾಯ ಮಾಡದೆ ಉತ್ತರ ಕೊಡು ಅಂತ ಗಾಂಧಾರಿ ತಾಯಿ ಕಣ್ಣಿರಿಡುತ್ತಾ ಕೃಷ್ಣನ ಮುಂದೆ ಪ್ರಶ್ನೆ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ನಸುನಕ್ಕೂ ಗಾಂಧಾರಿ ತಾಯಿಗೆ ಉತ್ತರ ಕೊಟ್ಟರು ಅಮ್ಮ ಗಾಂಧಾರಿ ತಾಯಿ ಆಗ್ಲಿಂದ ನಿನ್ಗೆ ಅನ್ಯಾಯ ಮಾಡದೆ ಅಂತ ಕಣ್ಣೀರಿಡ್ತಾ ಇದ್ದೆಲ್ಲ ನೀನೇ ಯೋಚನೆ ಮಾಡಮ್ಮ ನಿನ್ನ ಮಕ್ಕಳಲ್ಲೂ ಕುಂತೆ ಮಕ್ಕಳಲ್ಲೂ ಮಹಾ ವ್ಯತ್ಯಾಸ ಇತ್ತು ನಿನ್ನ ಮಕ್ಕಳು ಕುಂತ್ಯ ಮಕ್ಕಳು ಇಬ್ಬರು ಒಂದೇ ವಂಶಕ್ಕೆ ಸೇರಿದವರು ನೀವಿಬ್ಬರು ಮಕ್ಕಳು ಕೂಡ ಒಂದೇ ಕುಲಕ್ಕೆ ಸೇರಿದವರು ನಿಮ್ಮಿಬ್ಬರ ಮಕ್ಕಳಲ್ಲಿ ಹರಿತಾ ಇರುವಂಥ ರಕ್ತ ಒಂದೇ ರಕ್ತವನ್ನು ಹಂಚ್ಕೊಂಡು ದುಡ್ದಂಥ ರಕ್ತ ಸಂಬಂಧಿಗಳು ನೀವಿಬ್ಬರು ಮಕ್ಕಳನ್ನು ಆಡಿ ಬೆಳೆಸಂಥ ಗುರು ಹಿರಿಯರು ಒಬ್ಬರೇ ನೀವಿಬ್ಬರು ಮಕ್ಕಳು ಕಲಿತಂಥ ಪಾಠ ಒಂದೇ ಅವರಿಗೆ ಪಾಠ ಕಲಿಸಿದಂಥ ಗುರುಗಳು ಕೃಪಾಚಾರ್ಯ ನಂತರ ದ್ರೋಣಾಚಾರ್ಯರು ಒಬ್ಬರೆ ಪಾಠ ಕಲಿತಂಥ ಗುರುಕುಲ ಒಂದೇ ಇಷ್ಟೆಲ್ಲ ಸಮಾನತೆ ನೀವಿಬ್ಬರ ಮಕ್ಕಳಲ್ಲೂ ಇರಬೇಕಾದ್ರೆ ಅಲ್ಲಿ ಬದಲಾಗಿದ್ದೇನು ಕೃಷ್ಣ ಹೇಳ್ತಾರೆ ತಾಯಿ ಮಾತ್ರ ನೀನು ಗಾಂಧಾರಿ ತಾಯಿ ನಿನ್ನ ಪತಿಯ ಮನೆಗೆ ಬಂದ ಕೂಡಲೇ ಅರೆ ನನ್ನ ಸೌಭಾಗ್ಯ ನನಗೆ ಯಾಕೆ ಬೇಕು ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ ಸರಿ ಆದರೆ ಮಕ್ಕಳು ಜನಿಸಿದ ನಂತರವೂ ಕಣ್ಣಿಗೆ ಕಟ್ಟಿದಂಥ ಬಟ್ಟೆ ನೀನು ತೆಗಿಲಿಲ್ಲ ಅರ್ಥಾತ್ ನೀನ್ ಯಾವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಡೋದನ್ನು ನಿಲ್ಲಿಸ್ತೋ ಅವತ್ತಿನ ದಿನದಿಂದ ನೀನು ಮಕ್ಕಳು ನೋಡಬಾರ್ದನ್ನು ನೋಡಿದ್ರು ಮಾಡಬಾರ್ದನ್ನು ಮಾಡಿದ್ರು ಯಾರ ಜೊತೆ ಸೇರಬಾರ್ದು ಅಂಥವ್ರ ಜೊತೆ ಸೇರಿದ್ರು ಆದರೆ ಇನ್ನೊಂದು ಕಡೆ ಕುಂತಿ ತಾಯಿ ತನ್ನ ಪತಿ ತೀರಿಕೊಂಡ ನಂತರ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರವಲ್ಲ ತಂದೆ ಸ್ಥಾನದಲ್ಲಿ ನಿತ್ಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನ ನೋಡ್ಕೊಂಡ್ಲಮ್ಮ ಅದಕ್ಕೆ ಕುಂತೆ ಮೊದಲನೇ ಮಗ ವಿಧಿಷ್ಟಿರ ಬಹುಶಃ ಇವತ್ತಿಗೂ ವಿಧಿಷ್ಟಿರಾ ಅಂದ್ರೆ ನಮಗೆ ನೆನಪಾಗ್ತಾರೋ ಇಲ್ವೋ ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದೆಷ್ಟು ಪವಿತ್ರವಾದದ್ದು ಧರ್ಮದಿಂದಲೇ ಹೆಸರುವಾಸಿ ಆದ್ರು ಅದಕ್ಕೆ ಅವರ ಹಿಂದೆ ಬಂದಂತ ತಮ್ಮಂದಿರು ಅದೇ ಶ್ರೇಷ್ಠ ಹಾದಿನಲ್ಲಿ ಬೆಳೆದು ಬಂದ್ರು ಅಂತ ಒಬ್ಬೊಬ್ಬ ತಾಯಿ ತಂದಂತ ವ್ಯತ್ಯಾಸ ನೋಡಿ ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದಲ್ಲಿ ನಮ್ಗೆ ನೀಡುವುದಂತಹ ಅದ್ಭುತ ದೃಷ್ಟ ಅಂತ ಒಬ್ಬ ತಾಯಿ ಗಾಂಧಾರಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ನೀಡಲಿಲ್ಲ ಪರಿಣಾಮ ಧರ್ಮ ಹದಿನೆಂಟು ಅಕ್ಷಣಿ ಸೇನೆಗಳ ನಿರ್ಣಾಮ ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ನಿತ್ತು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟಂತ ಕಾರಣ ಅದೇ ಜಾಗದಲ್ಲಿ ಕೃಷ್ಣರ ದೈಯಿಂದ ಪಾಂಡು ಮಕ್ಕಳ ಕೈಯಿಂದ ಮತ್ತೊಮ್ಮೆ ಸ್ಥಾಪನೆ ಆಯಿತು ಈ ಉದಾಹರಣೆ ಬಹಳ ಹಿಂದೆ ಬೇಡ ನೆಚ್ಚಿನ ಬಂಧುಗಳೇ ಇದೇ ಒಂದಿಷ್ಟು ಶತಮಾನಗಳ ಹಿಂದೆ ಒಬ್ಬೊಬ್ಬ ಒಬ್ಬ ತಾಯಿ ಜೀಜಾಬಾಯಿ ಏನಾದ್ರು ಧರ್ಮ ದೇಶ ಕಟ್ಕೊಂಡು ನನಗೆ ಏನಾಗಬೇಕು ನನ್ನ ಮಗ ಜೀವನದ ಸುಖವಾಗಿ ಬದುಕಿದ್ರೆ ಸಾಕಲ್ವಾ ಅಂತ ಒಬ್ಬೊಬ್ಬ ತಾಯಿ ಜೀಜಾಬಾಯಿ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿರಬೇಕು ಹಿಂದೂ ಸಮಾಜದ್ದು ಒಬ್ಬ ತಾಯಿ ಜೀಜಾಬಾಯಿ ಮಗನಿಗೆ ಧಾರ್ಮಿಕತೆ ಸಂಸ್ಕಾರವನ್ನು ತುಂಬಿಸಿರಲಿಲ್ಲ ಅಂದಿದ್ರೆ ಇವತ್ತು ಉತ್ತರದ ದಕ್ಷಿಣದ ದಕ್ಷಿಣದಲ್ಲಿ ಶಾಹಿ ಅದರ ಆಚೆ ಈಚೆ ಇಮಾಮಶಾಹಿ ಕುತುಬ್ ಶಾಹಿ ಅಯೋಧ್ಯೆಯಲ್ಲಿ ನವಾಬ ಬಂಗಾಳದಲ್ಲಿ ನವಾಬ ಗೋವಾದಲ್ಲಿ ಪೋರ್ಚುಗೀಸರು ತಮಿಳುನಾಡ ಡಚ್ಚರು ಪಕ್ಕದಲ್ಲೇ ಫ್ರೆಂಚರು ಇದ್ದು ಜಗತ್ತಿನ ಎಲ್ಲ ಮತಪಂಥಗಳು ಜನಾಂಗಗಳು ಸನಾತನ ಧರ್ಮದ ನಾಶಕ್ಕೆ ಸಿದ್ಧವಾಗಿ ನಿಂತಿದ್ದಾಗ ಒಬ್ಬ ತಾಯಿ ಜೀಜಾಬಾಯಿ ಶಿವನೇರಿಯ ಕೋಟೆಗಳಿಂದ ಛತ್ರಪತಿ ಶಿವಾಜಿ ಮಹಾರಾಜರನ್ನು ತಯಾರು ಮಾಡಿ ಧರ್ಮ ರಕ್ಷಣೆ ಕಳಿಸಿಕೊಟ್ರು ಆ ತಾಯಿ ಜೀಜಾಬಾಯಿ ಆ ತಾಯಿ ಜೀಜಾಬಾಯಿ ಮಗನಿಗೆ ಕೊಟ್ಟಂತ ಸಂಸ್ಕಾರ ತಾಯಿ ಜೀಜಾಬಾಯಿ ಇದ್ದಂತ ಮಗನನ್ನ ಕೂರಿಸಿಕೊಂಡು ಮಗು ನೀನು ದೊಡ್ಡವನಾದ ಮೇಲೆ ಮಹಾರಾಜನಾಗಿ ಸುಖ ಬದುಕಬೇಕಪ್ಪ ಅಂತ ಎಂದಿಗೂ ಹೇಳಲಿಲ್ಲ ಇದ್ದಂತ ಬಾಲ ಶಿವಾಜಿಯನ್ನ ಕೂರಿಸಿಕೊಂಡು ತಾಯಿ ಜೀಜಾಬಾಯಿ ಕನಸು ಕಟ್ಟಿಕೊಡ್ತಾರೆ ಮಗು ಶಿವ ನಿನ್ನ ಜೀವನದ ಕನಸಾಗಬೇಕು ಯಾವುದು ಕನಸು ನಿನ್ನ ದೇಹದ ನರ ನಾಡಿಗಳನ್ನ ಬತ್ತಿ ಇಲ್ಲಿರುವಂತ ಒಬ್ಬೊಬ್ಬ ತಾಯಿಂದ್ರಲ್ಲದು ಅಂತದೇ ಸಾಮರ್ಥ್ಯ ಇದೆ ಒಬ್ಬೊಬ್ಬ ತಾಯಿಂದ ಮನಸ್ಸು ಮಾಡಿದ್ರೆ ಮನೆ ಮನೇನ ಛತ್ರಪತಿ ಶಿವಾಜಿ ಮಹಾರಾಜ್ ಹುಟ್ಟು ಬರಬೇಕಂದ್ರೆ ಮನೇಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಜೀಜಾಬಾಯಿ ಆಗಬೇಕು ಮನೆ ಮನೆ ಅಯೋಧ್ಯೆ ಆಗಬೇಕಂದ್ರೆ ಮನೇಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು ಆ ಸಂಸ್ಕಾರ ತಾಯಿಂದ್ರಿಂದ ಮಾತ್ರ ಮಕ್ಕಳಿಗೆ ನೀಡಲಿಕ್ಕೆ ಸಾಧ್ಯ ಯಾರು ಎಷ್ಟೇ ಪ್ರಯತ್ನವನ್ನ ಪಡ್ಲಿ ಮನುಸ್ಮೃತಿ ಆರನೇ ಅಧ್ಯಾಯದಲ್ಲಿ ಮನು ಬರೀತಾರಲ್ಲ ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಮಿತ ಶಾಸ್ತ್ರ ಪಿತರ ಮಾತು ಗೈರವೇನ ತಿರುಚ್ಛತೆ ಅರ್ಥಾತ್ ಹತ್ತು ಜನ ಉಪಾಧ್ಯಾಯರಿಗೆ ಒಬ್ಬ ಆಚಾರ್ಯ ಸಮ ಅಂತ ನೂರು ಜನ ಆಚಾರ್ಯರಿಗೆ ಒಬ್ಬ ತಂದೆ ಸಮ ಆದರೆ ಅಂತ ಸಾವಿರ ಜನ ತಂದೆಯಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನುಸ್ಮೃತಿನಲ್ಲಿ ಮನು ಬರೆದ್ರು ಒಬ್ಬೊಬ್ಬ ತಾಯಿಲಿರುವಂಥ ಸಾಮರ್ಥ್ಯ ಆದ್ರಿಂದ ತಾಯಿ ನಿರ್ಜಾಗೃತರಾಗಿ ಹೆಣ್ಣು ಮಕ್ಕಳು ಸಹ ಯುವತಿಯರು ನೆನ್ಪಿಟ್ಕೊಳ್ಬೇಕು ಯುವತಿಯರು ಈ ಧರ್ಮದಲ್ಲಿ ನಾವು ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದ್ರೆ ಯಾವ ರೀತಿ ಈ ಧರ್ಮದ ಹೆಣ್ಣು ಮಕ್ಕಳನ್ನ ಈ ಧರ್ಮ ಯಾವತ್ತಿಗೂ ಮನೆ ಸೀಮಿತ ಮಾಡಲಿಲ್ಲ ನಾನು ಕ್ಷಣ ನಿಮ್ಮ ಮುಂದೆ ನಿಂತ್ಕೊಂಡು ಒಮ್ಮೆ ಮಗಳ ರಾಣಿಯರನ್ನ ನೆನಪಿಸ್ಕೊಳ್ಳ್ರೆ ನಮ್ಮ ಯಾವ ಕಣ್ಮೆ ಬರಬಹುದು ಕೈಯಲ್ಲಿ ಒಂದು ಗುಲಾಬಿ ಹಿಡ್ಕೊಂಡು ತನ್ನ ಪಾಡಿಗೆ ಪಾಡಿಕೊಂತ ಹೆಣ್ಮಕ್ಳ ನೆನಪಾಗ್ಬೋದು ನಮಗೆ ನಾನು ಈ ಕ್ಷಣ ನಿಮ್ಮ ಮುಂದೆ ಒಮ್ಮೆ ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳ ನಮ್ಮ ಕಣ್ಮುಂದೆ ಯಾವ ಭಾವಚಿತ್ರ ನೆನಪಾಗ್ಬೋದು ಅಲಂಕಾರ ಮಾಡಿಕೊಂಡು ವಜ್ರ ವೈಡೂರ್ಯಗಳನ್ನು ತೊಟ್ಟು ತನ್ನ ಅರಮನ ತನ್ನ ಪಾಡಿಗೆ ತಾನು ಕೂತಿರುವಂತ ಹೆಣ್ಣು ಮಕ್ಕಳ ಭಾವಚಿತ್ರ ನಮಗೆ ನೆನಪಾಗ್ಬೋದು ಅದೇ ಈ ಕ್ಷಣ ಒಮ್ಮೆ ಹಿಂದೂ ರಾಣಿಯರನ್ನು ನೆನಪಿಸ್ಕೊಳ್ಳಿ ಅಂದರೆ ನಮ್ಮ ಕಣ್ಮುಂದೆ ಅಲಂಕಾರ ಮಾಡಿಕೊಂಡು ಗುಲಾಬಿ ಹಿಡ್ಕೊಂಡು ಅಂತ ಪುರ ಅರಮನಲ್ಲಿ ತಾನು ಪಾಡಿಗೆ ತಾನು ಕೂತಿರುವಂಥ ಹೆಣ್ಣು ಮಗಳ ನೆನಪಾಗೋದಿಲ್ಲ ಹಿಂದೂ ರಾಣಿಯರು ಅಂದ ಕೂಡಲೇ ಕಚ್ಚೆ ಸೀರೆಯನ್ನು ತೊಟ್ಟು ಕೈಲಿ ಬಿಚ್ಚುಗತ್ತಿ ಹಿಡಿದು ಠಾಕರೆ ಕತ್ತನ್ನು ಕತ್ತರಿಸಿ ತನ್ನ ನಗಸಿ ಬಾಗಲಿಕ್ಕೆ ತನ್ನೇ ತಾಕಿ ತಾಕತ್ತ ಯುದ್ಧಕ್ಕೆ ಬನ್ನಿ ಅಂತ ಬ್ರಿಟಿಷರ ವಿರುದ್ಧ ಗರ್ಜಿಸಿದಂಥ ಕಿತ್ತೂರಿನ ರಾಣಿ ಚನ್ನಮ್ಮನಂತ ಹೆಣ್ಣುಮಕ್ಕಳ ನೆನಪಾಗುತ್ತೆ ನಮಗೆ ಈ ಧರ್ಮದಲ್ಲಿ ನಾವು ಮಕ್ಕಳನ್ನು ತಯಾರಿಸಿದಂಥ ರೀತಿ ಅಂಥದ್ದು ಈ ಧರ್ಮದಲ್ಲಿ ಹುಟ್ಟಿದಂಥ ಹೆಣ್ಣುಮಕ್ಕಳು ಈ ಧರ್ಮದಲ್ಲಿ ಹುಟ್ಟಿದಂತ ಹೆಣ್ಣು ಮಕ್ಕಳು ಇಪ್ಪತ್ತು ವರ್ಷ ಅರಿಯದ ಹೆಣ್ಣು ಮಕ್ಕಳು ಏಕಾಂಗಿಯಾಗಿ ಕೈಯಲ್ಲಿ ಹಿಡಿದು ನಿಂತು ಹರಿದ್ರಾಳಿ ಸೈನಿಕರ ನರಮೇಧವನ್ನು ಮಾಡಿದಂತ ಹೆಣ್ಣು ಮಕ್ಕಳನ್ನು ತಯಾರು ಧರ್ಮ ನಮ್ಮದು ಈ ಧರ್ಮದಲ್ಲಿ ಮಾಡಿದಂತರ್ಮದಲ್ಲಿ ಕ್ಷಾತ್ರ ತೇಜಸ್ಸು ಮಾತ್ರ ಅಲ್ಲ ಜ್ಞಾನ ಪರಂಪರೆನಲ್ಲೂ ಒಬ್ಬ ಅಕ್ಕ ಮಹಾದೇವಿಯ ಉದಾಹರಣೆ ಸಾಕು ಶೂನ್ಯ ಪೀಠದ ಮುಂದೆ ನಿಂತ ಅಕ್ಕ ಮಹಾದೇವಿಗೆ ಶೂನ್ಯ ಪೀಠದ ಮೇಲೆ ಕೂತಿದಂತ ಅಲ್ಲಮ್ಮ ಪ್ರಭುಗಳು ಮಾಡಿದಂತ ಮೊದಲನೇ ಪ್ರಶ್ನೆ ನಿನ್ನ ಪತಿಯ ಹೆಸರೇನು ತಾಯಿ ಅಲ್ಲಮ್ಮ ಪ್ರಭುಗಳಿಗೆ ಸತ್ಯ ಗೊತ್ತು ಆದರೆ ಉಳಿದ ಶರಣರಿಗೆ ಸತ್ಯ ದರ್ಶನ ಆಗಲಿ ಅನ್ನೋ ಕಾರಣದಿಂದ ಅಲ್ಲಮ್ಮ ಪ್ರಭುಗಳು ಮಾಡಿದಂತ ಪ್ರಶ್ನೆ ನಿನ್ನ ಗಂಡನ ಹೆಸರೇನು ಆಗ ಅಕ್ಕ ಮಹಾದೇವಿ ಶೂನ್ಯ ಪೀಠದ ಮುಂದೆ ನಿಂತು ಎಲ್ಲ ಶರಣರ ಮುಂದೆ ಉತ್ತರವನ್ನು ಕೊಡ್ತಾರೆ ಈ ಗಂಡ ಪರಕ್ಕೊಬ್ಬ ಗಂಡನೆ ಚನ್ನಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ ಅಂಥ ಭಕ್ತಿಯ ಪರಾಕಾಷ್ಟನ್ನು ನುಟ್ಟಿದಂಥ ಹೆಣ್ಣು ಮಕ್ಕಳನ್ನು ತಯಾರು ಮಾಡಿದಂಥ ಧರ್ಮ ನಮ್ಮದು ಆ ಪರಂಪರೆ ನಾವು ಹುಟ್ಟಿದ್ದೀವಿ ಅಂದಮೇಲೆ ನಮ್ಮ ಮೇಲೆ ಧರ್ಮ ಉಳಿಸುವಂತ ಜವಾಬ್ದಾರಿ ಇನ್ನೆಷ್ಟು ವಿಶಾಲ ಮಟ್ಟದಿದೆ ನಾವಿನ್ನೆಷ್ಟು ಹೆಮ್ಮೆ ಪಡಬೇಕು ಅಂತ ಸನಾತನ ಧರ್ಮದಲ್ಲಿ ಹುಟ್ಟಿರುವಂಥ ಹೆಣ್ಣು ಮಕ್ಕಳು ನಮ್ಮ ಪರಂಪರೆಯನ್ನು ನೆನಪಿಸ್ಕೊಂಡು ಜಾಗೃತರಾಗಿ ನಮ್ಮ ರಕ್ತದ ಪರಿಚಯ ನಮಗಾಗಲಿ ಪ್ರತಿ ಸಂಕೇತ ಯಾವುದರ ಸಂಕೇತ ಒಬ್ಬ ಕವಿಗಳು ಬಹಳ ಸುಂದರವಾಗಿ ಹೇಳಿದ್ದಾರಲ್ಲ ಆಜಾದಿ ಕಿನಾರಾ ಇಸ್ ಮಿಟ್ಟಿ ಕಣ ಕಣ ಬೋಲ್ ಕುರ್ಬಾನಿ ಕಿ ಗಾತ ಇಸ್ ಮಿಟ್ಟಿ ಸೆ ತಿಲಕರೋ ಯರ್ತಿ ಬಲಿದಾನೋ ಕೆ ಕವಿಗಳು ಹೇಳಿದ್ರಲ್ಲ ಆ ಕುಂಕುಮ ಸಂಕೇತ ಯಾವ್ದ್ರ ಸಂಕೇತ ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿಯ ನಂತರು ಅಸಂಖ್ಯಾಕ್ರಮಣಗಳ ನಂತರವು ನೂರಾರು ಕಷ್ಟ ನಷ್ಟಗಳ ನಡುವೆಯು ಇವತ್ತಿಗೂ ತಲೆ ಎತ್ತಿ ತರುವೆತ್ತಿ ನಿಂತಿರುವಂತಹ ಮೃತ್ಯುವನ್ನು ಮಣಿಸಿ ಜೀವಿಸ್ತಾ ಇರುವಂತಹ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ आरिवचपे जी और कहता रहा हिंदू परिचय मैं शंकर का वह क्रोधा ललकर सकता जग को क्षार क्षार मैं डमरू का वह प्रलयंकार ध्वनि जिसमें नचला भीषण संहार मैं, मैं मां दुर्गा का उन्मत्त हंस मैं मां काली का शस्त्र अभ्यास मैं यम की प्रलयंकारी पुकार अगर अंतर्तम की अग्नि से जगती में आग लगा दूं मैं यदि ददकुटे जलस्तलम बट जड़ चेतन तो कैसा विस्मय हिंदू तन मन हिंदू जीवन रग रग हिंदू मेरा परिचय अंत वाचपे जी और ಆ ಕರೆ ನಮ್ಮ ಕಿವಿಗಳಲ್ಲಿ ಗುಂಜಿಸುವಂತಾಗಲಿ ನಮ್ಮ ರಕ್ತದ ಪರಿಚಯ ಒಬ್ಬೊಬ್ಬರಿಗೂ ಆಗುವಂತಾಗಲಿ ಆ ರಕ್ತದ ಪರಿಚಯ ನಾವು ಮುಂದಿನ ಪೀಳಿಗೆ ಮಾಡಿಕೊಡಬೇಕು ಮನೆಯಲ್ಲಿರುವಂತ ಮಕ್ಕಳಲ್ಲಿ ತರೋಣ ನನ್ನ ನೆಚ್ಚಿನ ಬಂಧುಗಳೇ ಇಷ್ಟು ವರ್ಷ ಚಿಂತೆ ಮಾಡಿದ್ವಿ ಹಿಂದೂಗಳು ಹಿಂದೂಗಳ ಜನಸಂಖ್ಯೆ ಕ್ಷೀಣಿಸ್ತಾ ಇದೆ ಆದ್ರೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ನನ್ನ ನೆಚ್ಚಿನ ಬಂಧುಗಳೇ ಕಾರಣ ಶಾಸ್ತ್ರಗಳಲ್ಲೇ ನಮ್ಮ ಪೂರ್ವಿಕರು ಹೇಳಿದ್ದಾರೆ ಧರ್ಮ ರಕ್ಷಣೆ ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು ಯಾವ ರೀತಿಯಾಗಿ ನಾವು ತರಬೇತಿಯನ್ನು ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದೀವಿ ನಮ್ಮ ಸಂಸ್ಥೆ ಎಕ್ಸ್ ಎಲ್ ಅಕಾಡೆಮಿಕ್ಸ್ ಎಕ್ಸ್ ಎಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತೆ ಸಿ ಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದ್ದೀವಿ ನಂಬರ್ ಒನ್ ಫ್ಯಾಕಲ್ಟೀಸ್ ಇಂದ ನಾವು ಟೀಚ್ ಮಾಡಿಸ್ತೀವಿ ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ ನಾವು ನೀಟ್ ಸಿ ಕ್ರಾಶ್ ನ ಕೊಡ್ತೀವಿ ಮತ್ತೆ ಟಿ ಕ್ರಾಶ್ ಕೋರ್ಸ್ನ ಕೊಡ್ತೀವಿ ಈ ಕ್ರಾಶ್ ಕೋರ್ಸ್ನ ಸೆಕೆಂಡ್ ಪಿ ಯು ಸಿ ಸೈನ್ಸ್ ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ ಸೆಕೆಂಡ್ ಪಿ ಯು ಸಿ ಕಂಪ್ಲೀಟ್ ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರಾಶ್ ಕೋರ್ಸ್ನ ಕೊಡ್ತೀವಿ ಪ್ರತಿದಿನ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ ನಮ್ಮ ಎಕ್ಸ್ ಎಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಅಷ್ಟು ಒಂದೇ ಕಡೆ ಕೋಚಿಂಗ್ ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರು ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗ್ಬೇಕು ಆ ಥರ ವ್ಯವಸ್ಥೆ ಮಾಡಿರ್ತೀವಿ ತೆಲಂಗಾಣ ಆಂಧ್ರ ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ ನಂಬರ್ ಒನ್ ಫ್ಯಾಕಲ್ಟೀಸ್ ನ ಟೀಚ್ ಮಾಡಿಸ್ತೀವಿ ಎಕ್ಸಾಮ್ ಗೆ ಮುಂಚೆ ಮಾದರಿ ಎಕ್ಸಾಮ್ ಒಂದು ಅದ್ರಿಂದ ಇಪ್ಪತ್ತು ಎಕ್ಸಾಮ್ ಕೊಟ್ಟಿದಾವೆ